ನಮಸ್ಕಾರ ಸ್ನೇಹಿತರೆ, ಮುಂಜಾನೆಯ ಶುಭಾಶಯಗಳು. ಆರನೇ ತರಗತಿಯ ಪ್ರವೇಶಕ್ಕಾಗಿ ಅರ್ಜಿಯನ್ನು ಆಹ್ವಾನ ಮಾಡ್ತಾ ಇದ್ದಾರೆ. ಎಲ್ಲಿ ಯಾವ ರೀತಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಹೌದು ಸ್ನೇಹಿತರೆ, ತುಮಕೂರು ಜಿಲ್ಲಾ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಮುರಾರ್ಜಿ ದೇಸಾಯಿ ಏನು ವಸತಿ ಶಾಲೆಗಳಿದ್ದಾವೆ, doctor A P J Abdul Kalam ವಸತಿ ಶಾಲೆಗಳ ಆರನೇ ತರಗತಿ ಪ್ರವೇಶಕ್ಕಾಗಿ ಈಗ ಅರ್ಜಿಯನ್ನು ಆಹ್ವಾನ ಮಾಡ್ತಾ ಇರೋದು. ಐದನೇ ತರಗತಿಯಲ್ಲಿ ಯಾರೆಲ್ಲ ಉತ್ತೀರ್ಣರಾಗಿದ್ದೀರಾ ಅವರಿಗೆ ಈಗ ಆನ್ಲೈನಲ್ಲಿ ಅರ್ಜಿಯನ್ನು ತಗೋತಾ ಇದ್ದಾರೆ. ಈ ಒಂದು ಅರ್ಜಿ ಹಾಕೋದಕ್ಕೆ ಕೊನೆಯ ದಿನಾಂಕ ಬಂದು ಮಾರ್ಚ್ ಹತ್ತನೇ ತಾರೀಕಿನ ಒಳಗಡೆ ನೀವು ಅರ್ಜಿಯನ್ನು ಹಾಕಬೇಕು. ಈ ಒಂದು ಅರ್ಜಿನ ಹಾಕಬೇಕಾದ್ರೆ ನೀವು Seva Sindhu service dot Karnataka G O V dot in ಈ ಒಂದು ವೆಬ್ಸೈಟ್ ಲಿಂಕಿಗೆ ಬಂದು ನೀವು ಅರ್ಜಿಯನ್ನು ಹಾಕಬೇಕಾಗುತ್ತೆ. ಹಾಗೆ ಮಾಹಿತಿ ಜಿಲ್ಲಾ ಅಧಿಕಾರಿ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ, ಮೌಲಾನಾ ಆಜಾದ್ ಭವನ, ಇಂದಿರಾ ಕಾಲೇಜು ಮುಂಭಾಗ, ಉಪ್ಪಾರಳ್ಳಿ, ತುಮಕೂರು. ನಿಮಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ zero eight one six double two seven three seven two four ಈ ಒಂದು ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಇದ್ರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾರೆ. ಹಾಗೆ ನೀವು ಇಲ್ಲ ನಾವು ಅಲ್ಲೇ ಹೋಗಿ ವಿಸಿಟ್ ಮಾಡ್ತೀವಿ ಅನ್ನೋ ಹಾಗಿದ್ರೆ ನೀವು ಹೆಚ್ಚಿನ ಮಾಹಿತಿಗಾಗಿ ಬೇಕು ಅಂದರೆ ಜಿಲ್ಲಾಧಿಕಾರಿ ಏನಿರ್ತಾರೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಮೌಲಾನಾ ಆಜಾದ್ ಭವನ, ಇಂದಿರಾ ಕಾಲೇಜು ಮುಂಭಾಗ, ಉಪ್ಪಾರಳ್ಳಿ, ತುಮಕೂರಿಗೆ ಹೋಗಿ ನೀವು ಅಲ್ಲಿ ಅರ್ಜಿ ಅದ್ರ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಬೇಕಾಗುತ್ತೆ. ಈ ಒಂದು ಪ್ರವೇಶ ನೀವು ತಗೋಬೇಕಾದ್ರೆ ಐದನೇ ತರಗತಿಯವರೆಗೆ ಏನೆಲ್ಲ ವ್ಯಾಸಂಗನ ಮಾಡಿರ್ತೀರ ಅದರ ಬಗ್ಗೆ ನಿಮಗೆ ಆನ್ಲೈನ್ ಟೆಸ್ಟನ್ನು ಕೊಡ್ತಾರೆ. ಆ ಒಂದು ಟೆಸ್ಟನ್ನು ನೀವು ಮ್ಯಾನ್ಯುಯಲ್ ಆಗಿ ಹಾಗೆ ಆನ್ಲೈನಲ್ಲೂ ಕೊಡ್ತಾರೆ. ನೀವು ಅದನ್ನು ಪಾಸ್ ಮಾಡಿದ ನಂತರ ನಿಮಗೆ ಮುರಾರ್ಜಿ ದೇಸಾಯಿ ನಿಮಗೆ ಸೆಲೆಕ್ಟ್ ಮಾಡ್ಕೊಳ್ಳುತ್ತೆ. ಆ ಒಂದು ವಸತಿ ಶಾಲೆ ಕಡೆಯಿಂದ ಸೆಲೆಕ್ಷನ್ ಲಿಸ್ಟನ್ನು ಕಳಿಸ್ತಾರೆ. ಹಾಗೆ ಕಟ್ ಆಫ್ ಮಾರ್ಕ್ಸ್ ಎಲ್ಲ ಎಷ್ಟಿರುತ್ತೆ ಅದ್ರ ಬಗ್ಗೆ ಅಲ್ಲೇ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಅದಾದ ನಂತರ ನಿಮಗೆ ಆರನೇ ತರಗತಿಯಿಂದ ನಿಮಗೆ ವ್ಯಾಸಂಗವನ್ನು ಮಾಡೋದಕ್ಕೆ ಅವಕಾಶವನ್ನು ಕೊಡ್ತಾರೆ. ಯಾರೆಲ್ಲ ಅರ್ಜಿ ಹಾಕಬೇಕು ಅಂತ ಇದ್ದೀರಾ ಈ ಕೂಡಲೇ ಅರ್ಜಿ ಹಾಕಿ. ಈಗಲೂ ಕೂಡ ನೀವು ಅರ್ಜಿಯನ್ನು ಹಾಕ್ಬೋದಾಗಿದೆ. ನೀವು ಮ್ಯಾನ್ಯುಯಲ್ ಆಗು ಹೋಗಿ ಹಾಕ್ಬೋದು ಅಥವಾ ಸೇವಾ ಸಿಂಧು ಪೋರ್ಟಲ್ ಮುಖಾಂತರ ನೀವು ಅರ್ಜಿಯನ್ನು ಹಾಕ್ಬೋದಾಗಿದೆ. ಮೊಬೈಲಲ್ಲಿ ನೀವು ಈ ಒಂದು ವೆಬ್ಸೈಟ್ ಲಿಂಕಿಗೆ ಬಂದರೆ ಈ ರೀತಿಯಾಗಿ ಇಂಟರ್ಫೇಸ್ ಓಪನ್ ಆಗುತ್ತೆ. Seva Sindhu service dot Karnataka G O V dot in ಅಂತ ಹೇಳಿ ಇಲ್ಲಿ ಬಂದು ನೀವು ಅಪ್ಲಿಕೇಶನನ್ನು ಹಾಕಬೇಕು. ಮೊದಲು ನೀವಿಲ್ಲಿ ನ್ಯೂ ಯೂಸರ್ ಆಗಿದ್ದರೆ ಸೆಕೆಂಡ್ ಆಪ್ಷನ್ ಕಾಣ್ತಾ ಇದೆಯಲ್ಲ ರಿಜಿಸ್ಟ್ರೇಷನು, ಅಲ್ಲಿ ರಿಜಿಸ್ಟ್ರೇಷನ್ ಆಗಿ ಅದಾದ ನಂತರ ಯೂಸರ್ I D ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿಕೊಂಡು ನಂತರ ಸೇಮ್ ಕ್ಯಾಪ್ಚರ್ ಏನು ಕಾಣಿಸ್ತಾ ಇದೆ ಅದನ್ನು ನೀವು ಹಾಕಿ ಸಬ್ಮಿಟ್ ಮಾಡಿ ನೀವು ಲಾಗಿನನ್ನು ಮಾಡಿಕೊಂಡು ಯೂಸರ್ I D ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೊಂಡ ನಂತರ ನೀವು ಈ ಪೋರ್ಟಲು ಓಪನ್ ಆಗುತ್ತೆ. ಅದಾದ ನಂತರ ನೀವು ಅರ್ಜಿಯನ್ನು ಹಾಕ್ಬೋದು. ಈ ರೀತಿಯಾಗಿ ಯಾರೆಲ್ಲ ಅರ್ಜಿ ಹಾಕಬೇಕು ಅಂತ ಇದ್ದೀರಾ, ಈ ಕೂಡಲೇ ಅರ್ಜಿ ಹಾಕಿ. ಅದೇ ರೀತಿಯಾಗಿ ಇನ್ನೊಂದು ವಿಷಯ ಅಂತ ಹೇಳಿದರೆ, ಪ್ರೌಢಶಾಲೆ ಹಾಗೂ ಹೈಸ್ಕೂಲು ಮತ್ತು ಮಿಡ್ಲ್ ಸ್ಕೂಲ್ ಏನಿರ್ತಾರೆ ಆ ಒಂದು ಹುದ್ದೆಗೆ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಉದ್ಯೋಗಕ್ಕಾಗಿ ಏನು ಸರ್ಕಾರ ತಗೋತೀವಿ ಅಂತ ಹೇಳ್ತಾ ಇದ್ದಾರೆ. ಸದ್ಯದಲ್ಲೇ ಅದನ್ನು ಕೂಡ ಅರ್ಜಿ ಹಾಕೋದಕ್ಕೆ ಬಿಡ್ತಾರೆ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಅದಾದ ನಂತರ ನಾನು ನಿಮಗೆ ಆನ್ಲೈನಲ್ಲಿ ಆಗಿ ಕೊಡ್ತಾರಾ ಇಲ್ಲ ಮ್ಯಾನ್ಯಲಾಗಿ ಕೊಡ್ತಾರಾ ಅನ್ನೋದ್ರ ಬಗ್ಗೆ ತಿಳ್ಕೊಂಡು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಹಾಗೆ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching my YouTube channel.